ಯಾರು ನಿಮಗವರು?
ಹಲೋ ಚಿಕ್ಕಿ, ಒಂದು ನಿಮಿಷ ಕೊಟ್ಟೆ, ಅಮ್ಮ ಇಲ್ಲೇ ಐತೆ. ಲಕ್ಷ್ಮಿ ಚಿಕ್ಕಿ ಕಣಮ್ಮ, ಮಾತಾಡ್ತಗೋ.
ಓ, ಲಕ್ಷ್ಮಿನೇ? ಹ್ಞೂ ಸರಿ, ಕೊಡ್ನೆ ಮಗ ಇಲ್ಲಿ. ಅಯ್ಯೋ, ಇಷ್ಟು ದಿನದಿಂದ ಫೋನ್ ಮಾಡಿಲ್ಲ, ಅದೇನು ಅನ್ಕೊಂಡೋ ಏನೋ. ಕೊಡು, ಮಾತಾಡ್ತೀನಿ, ಹಿಡ್ಕೊ ಹಂಗೆಯ. ಹಲೋ ಅಕ್ಕ, ಏನು ಮಾಡ್ತಾ ಇದೀಯಾ? ಫೋನೇ ಮಾಡಲಿಲ್ಲ ಇಷ್ಟು ದಿನದಿಂದ. ಅದು ಮಾಡಲಿಲ್ಲ ಕಣ್ಣೆ ಮಗ, ಬೇಜಾರು ಮಾಡ್ಕೋಬೇಡ. ಇವಾಗ ಮಾತಾಡ್ಕುವೆ, ನನಗೆ ಮನ್ಸಿಗೆ ಒಂಥರ ಬೇಜಾರಾಯ್ತದೆ. ನಾನು ನಿನ್ನ ವಿಷಯದಲ್ಲಿ ಭಾರಿ ಕೆಟ್ಟೋಳಾಗ್ಬಿಟ್ಟೆ. ನಿನಗೆ ನಾವೆಲ್ಲ ನಿಂತು ನಿಂಗೊಂದು ಮದುವೆ ಮಾಡಲಿಲ್ಲ ಅಂತ ನನಗೆ ಭಾರಿ ಬೇಜಾರಾಗೈತೆ ಕಣ್ಮಗ. ಹ್ಮ್, ಏನು ಅನ್ಕೋಬೇಡ ಕಡೆ, ಕ್ಷಮಿಸ್ಬಿಡು ಇವಳು ನಮ್ಮ ನಿಮ್ಮ ಅಕ್ಕನ. ಅಯ್ಯೋ ಅಕ್ಕ, ಹೋಗ್ಲಿ ಬಿಡು, ನಾನೇನು ಬೇಜಾರು ಮಾಡ್ಕೊಂಡಿಲ್ಲ ನೀನು ಹಂಗೆ ಮಾಡಿದ್ಯಾ ಅಂತ. ಹ್ಮ್, ಈ ಬಿಟ್ಟಾಕು, ಏನೂ ಆಗಲ್ಲ. ಒಂದೊಂದ್ಸರಿ ಟೈಮ್ ಹಂಗಿರ್ತದೆ ಅಷ್ಟೇ, ಏನೂ ಆಗಲ್ಲ. ಆ, ಎಲ್ಲರೂ ಚೆನ್ನಾಗವ್ರೆ, ನೀನೇನು ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು ಇವಾಗ. ಆ, ಬಾವ ಎಲ್ಲೋಗೈತೆ? ಆ, ನಿಮ್ಮ ಬಾವ ಹೊಲ್ತಕ್ ಹೋಗೋ ಕಣವ, ಏನೋ ಬದುಕು ಬಾಳು ಅಂತ. ಹ್ಮ್, ಇನ್ನೇನು ಚೆನ್ನಾಗಿದ್ಯಾ? ಆ, ನಿಮ್ಮ ಯಜಮಾನ್ರು ಚೆನ್ನಾಗವ್ರಾ? ಹ್ಞೂ ಅಕ್ಕ, ನಾವು ಚೆನ್ನಾಗಿದ್ದೀವಿ, ಅವರು ಚೆನ್ನಾಗವ್ರೆ. ಆ, ನಾನು ಕ್ಷಮಿಸ್ಬಿಡಕ್ಕ, ನಾನು ಒಂದು ದಿವಸನೂ ನಿನ್ನ ಕರೀಲೇ ಇಲ್ಲ ನಮ್ಮ ಮನೆಗೆ, ಬೇಜಾರು ಮಾಡ್ಕೋಬೇಡಕ್ಕ. ನನಗೂ ಒಂದು ಸ್ವಲ್ಪ ಕೋಪ ಇತ್ತು ನಿನ್ನ ಮೇಲೆ. ಹೋಗ್ಲಿ ಬಿಡು ಇವಾಗ, ಅದೆಲ್ಲ ಹಳೇದೆಲ್ಲ ಯಾಕೆ ಇವಾಗ? ಇವಾಗ ನೀನು ಚೆನ್ನಾಗಿ ಮಾತಾಡ್ತಿದ್ಯಲ್ಲ, ಒಳ್ಳೊಳಾಗಿದೆಯಲ್ಲ, ಅಷ್ಟೇ ಸಾಕು ನನಗೆ. ಅಕ್ಕ, ನೀನು ಮತ್ತು ಬಾವ ಮಕ್ಕಳು ಎಲ್ಲರೂ ಬರ್ರಕ್ಕ ಒಂದ್ಸರಿ ಮನೆಗೆ. ಆ, ಅಮ್ಮು, ನೀನು, ಬಾವ ಎಲ್ಲರೂ. ಹ್ಞೂ ಕಳ್ವ, ಬರ್ತೀನಿ ಬಿಡು, ಯಾವಾಗಾರ ಬರ್ತೀವಿ. ಹ್ಞೂ ಇನ್ನೇನವ, ಚೆನ್ನಾಗಿದ್ದಿ ತಾನೇ ಒಟ್ಟಿನಲ್ಲಿ? ಹ್ಞೂ ಅಕ್ಕ, ಚೆನ್ನಾಗಿದ್ದೀನಿ. ಅವ್ವ ಫೋನ್ ಮಾಡಿತ್ತು, ಆ, ಎಲ್ಲ ಹೇಳ್ತು ಏನೋ ಕೆಲಸ ಅಂತ ಬಿಕೆ. ಅಕ್ಕ, ನಮ್ಮ ಮನೆಯವ್ರ ಹತ್ರ ಮಾತಾಡಿದ್ದೀನಿ. ಅಭಿನ ಇನ್ನೊಂದು ಎರಡು ದಿವಸ ಬಿಟ್ಟು ಕಳ್ಸಕ್ಕ, ಯಾವಾಗಾದರೂ ಕಳಿಸು ಪರವಾಗಿಲ್ಲ. ಅಡ್ರೆಸ್ ಎಲ್ಲ ಕೊಡ್ತೀನಿ ಅವನಿಗೆ, ಫೋನ್ ಮಾಡಿ ಅವನನ್ನು ಕಳಿಸು. ಅದೇನು ಕೆಲಸ ಏನು ಎತ್ತ ಎಲ್ಲ ನಮ್ಮ ಮನೆಯವ್ರು ವಿಚಾರಿಸ್ಕೋತಾರೆ, ಸರಿನಾಕ? ಹ್ಞೂ ಸರಿ ಕಣೆ ಮಗ, ಆಯಿತು, ಕಳಿಸ್ತೀನಿ ಬಿಡು. ಅಯ್ಯೋ, ಎಂಥ ಥರ ಒಂದು ಕೊಡ್ಸೆ ಮಗ, ಸಾಕು. ಒಂದು ಇಪ್ಪತ್ತೈದು ಸಾವಿರ ಸಂಬಳ ಬಂದರೆ ಸಾಕು, ಏನು ಬೇಡ. ಏನೋ ಅವನು ದುಡಿಯಲ್ವಂತೆ, ಹೊಲದಲ್ಲಿ ಗೈಮೆ ಮಾಡೋಕ್ಕಾಗಲ್ವಂತೆ ಅವನಿಗೆ. ಹ್ಞೂ ಅದಕ್ಕೆ. ಸರಿ ಕಣೆ ಮಗ, ಬೇಜಾರು ಮಾಡ್ಕೋಬೇಡ ಕಣವ. ನಾನು ಕೆಲಸ ಕೇಳೋಕ್ಕೆ ಫೋನ್ ಮಾಡಿದ್ದೀನಿ ಅಂತ ಅನ್ಕೊಳಕ್ಕೆ ಹೋಗ್ಬೇಡ. ನಿನ್ನ ಜೊತೆ ಮಾತಾಡಬೇಕು ಅಂದ್ಕೊಂಡೆ ಮಾಡಿದ್ದು, ಮಾಡೋಣ ಅಂತ ಅಂದ್ಕೊಂಡೆ ನನ್ನ ದಿವಸ, ಯಾಕೋ ಮನಸ್ಸು ಒಪ್ಪಲಿಲ್ಲ, ಯಾಕೋ ಒಂಥರ ಬೇಜಾರಾಯಿತು, ಅದಕ್ಕೆ ಮಾಡೋಕೆ ಹೋಗಲಿಲ್ಲ. ಏನು ಅನ್ಕೋಬೇಡ ಕಣವ. ಅಕ್ಕ, ಯಾಕೆ ಹಿಂಗೆಲ್ಲ ಅನ್ಕೋತಾ ಇದ್ದೀನಿ ನೀನು? ನನ್ನ ಬೇರೆಯವಳ, ನಿನ್ನ ತಂಗಿ ತಾನೇ, ಬಿಡು ಹೋಗ್ಲಿ. ಯಾಕೆ ಹಿಂಗೆ ಆಡ್ತಿದ್ಯಾ? ಇವಾಗ ಬಿಟ್ಟಾಕು, ಆಗೋದೆಲ್ಲ ಆಗೈತೆ ತಾನೇ, ಏನು ತಲೆ ಕೆಡ್ಸ್ಕೋಬೇಕು ಹಿಂದ್ಲದ ಬಗ್ಗೆ ಯೋಚನೆ ಮಾಡಿ. ಬೇರೆ ಅಕ್ಕದಿರು ಏನಾನ ಫೋನ್ ಗೀನ್ ಮಾಡಿದ್ರಾ ಏನು? ಇಲ್ಲ ಕಣ್ಮಗ, ಅವ್ರು ಯಾರು ಯಾವತ್ತೂ ಫೋನ್ ಮಾಡಿಲ್ಲ. ನಿನ್ನ ಮದುವೆಗೆ ಸಿಕ್ಕವರು ತಿರ್ಗಾ ಏನೋ ಅವು ಮಾಡ್ಕೊಂಡಿರ್ತಾರೇನೋ ಗೊತ್ತಿಲ್ಲ. ಹ್ಞೂ ಸರಿ ಕಣಕ, ಆಯಿತು. ಏನು ಅಡುಗೆ?
ಅಡುಗೆ ಮುದ್ದೆ ಮಾಡಿ ಒಂದೇ ಸರಿ ನಾಷ್ಟೇನು ಮಾಡೋಕೆ ಹೋಗಲಿಲ್ಲ. ಒಂದೇ ಸರಿ ಮಧ್ಯಾಹ್ನಕ್ಕೆ ರಾತ್ರಿಗೆ ಸಾರು ಮಾಡಿಬಿಟ್ಟು ಮಸೊಪ್ಪು ಮಾಡಿ ಮುದ್ದೆ ಮಾಡಿ ಅನ್ನ ಮಾಡಿದ್ದೀನಿ ಕಣವ. ಇನ್ನೇನು ಮಧ್ಯಾಹ್ನಕ್ಕೆ ಇನ್ನೊಂದು ಸರಿ ಅನ್ನ ಇಕ್ಬೇಕು, ನಿಮ್ಮ ನಿಮ್ಮ ಬಾವು ಬರ್ತಾರೆ. ಹಿಂಗೆ ಹಿಂಗೆ ಕಣವ. ನೀನೇನು ಮಾಡಿದೆ? ನಾನಿನ್ನೇನಕ್ಕ, ನಾನು ಅದೇ ಉಪ್ಪಿಟ್ಟು ಮಾಡಿದ್ದೆ. ಇನ್ನು <clears throat> ಮಧ್ಯಾಹ್ನಕ್ಕೆ ಏನಾದರೂ ಮಾಡಬೇಕು. ಇಲ್ಲ ಅವರೇ ಮಾಡ್ತಾರೆ ಯಾರಾದರೂ. ಓ ಸರಿ ಸರಿ ಕಣ್ಮಗ, ಆಯಿತು, ಬತ್ತಿ ಬಿಡು ಯಾವಾಗನ ಊರಿಗೆ. ನೀನೇನು ತಲೆ ಕೆಡ್ಸ್ಕೊಬೇಡ. ಹ್ಞೂ ಸರಿನಕ್ಕ ಆಯಿತು, ನೀನು ತಲೆ ಕೆಡ್ಸ್ಕೊಬೇಡ ಮುಂದಾಗಿ. ಅಲ್ಲಕ್ಕ, ನೀನು ಯಾಕೆ ನನ್ನ ಜೊತೆ ಮಾತಾಡೋಕೆ ಹಿಂಜರಿಕತ್ತೆಯಲ್ಲ? ನಾನು ನಿನ್ನ ತಂಗಿನೇ, ಹಂಗೆಲ್ಲ ಅನ್ಕೋಬೇಡ ನೀನು. ಅಮ್ಮನ ಕರ್ಕೊಂಡು ಒಂದು ದಿವಸ ಬಾ ಊರಿಗೆ, ಬೆಂಗಳೂರಿಗೆ ಬಾ ಆಯಿತಾ? ನಮ್ಮ ಮನೆಗೆ ಒಂದು ಒಂದು ವಾರ ಇದ್ದೋಗುವಂತೆ. ಹ್ಞೂ ಸರಿ ಕಣ್ಮಗ ಆಯಿತು. ಇನ್ನೇನವ ಮಡಗ್ಲ ಮತ್ತೆ? ಹ್ಞೂನಕ್ಕ ಆಯಿತು, ಫೋನ್ ಮಾಡ್ತೀನಿ ಬಿಡು ಯಾವ್ದಕ್ಕೂ. ಇರ್ತೀನಿ. ಹ್ಞೂ ಹ್ಞೂ ಮಡ್ಗು ಮಡ್ಗು.
ಏನ್ ಮಮ್ಮಿ ಅಣ್ಣಂಗ ಕೆಲಸ?
ಹ್ಞೂ ಕಳೆ, ಏನು ಕೆಲಸ ಬೇಕಂತಂದು ಅದಕ್ಕೆ ಲಕ್ಷ್ಮಿ ತಾವು ಕೇಳಿ ಕೊಡ್ಸೋಣ ಅಂತೆ. ಅವಳು ಏನು ಅನ್ಕೊಂಡ್ಲೋ ಏನೋ.
ಅಯ್ಯೋ ಬಿಡು ಮಮ್ಮಿ, ಲಕ್ಷ್ಮಿ ಚಿಕ್ಕಿ ಅದೆಲ್ಲ ಏನ್ ತಲೆಗೆ ಇಕ್ಕೊಳ್ಳಲ್ಲ, ನೀನೇನು ಅನ್ಕೋಬೇಡ. ಹ್ಮ್. ಮತ್ತೆ ಅಲ್ಲ ಕಣ್ ಮಮ್ಮಿ, ಅವ್ನ್ ಪಾಸೇ ಆಗಿಲ್ಲ, ಕೆಲಸ ಕೊಡ್ತಾರಾ?
ಏನೋ ಕಣವ, ನಾವೆಲ್ಲ ಕಾಣು, ನಮ್ಗೇನು ಗೊತ್ತು ಪಾಸ್ ಆಗೇನೋ ಫೇಲ್ ಆಗೇನೋ ಅಂತ. ಅವನೇನು ಬೊಗ್ಳುತ್ತಾನ ನಂಗೆ ಏನಾರ ನೆಟ್ಟಿಗೆ ಬಿಡು. ಇವಾಗ ಲಕ್ಷ್ಮಿಗೆ ಹೇಳಿದಿನಲ್ಲ, ಅದೇನು ಎತ್ತ ಅಂತ ಅವಳೇನು ನೋಡ್ಕೊತಾಳತ್ತಾಗೆ. ಹಣೆ ಬರ ಕಣವ ನಮಗೆ ಈ ಮುಂಡೆ ಮಕ್ಕಳನ್ನ ಎತ್ತು ನಮಗೂ ಒಂದೊಂದಲ್ಲ ಅನ್ಭವ್ಸಕ್ಕೆ. ಇವನು ಹೇಳ್ದಂಗೆ ಈ ದಿನ ಕುಂದು ಕುಂದು ಸಂಬಂಧಿಕರನ್ನೆಲ್ಲ ದೂರ ಮಾಡ್ಕೊಂಡೆ, ಅವ್ರ ಮೇಲೆ ದ್ವೇಷ ಕಟ್ಕೊಂಡೆ. ಇವತ್ತು ನನ್ನ ಪಾಡು ನೋಡಿ ಹೆಂಗಾಗೈತೆ. ಬೇವರ್ಸಿ ಮುಂಡೆ ಸೊಸೆ, ಇಂಥ ಸೊಸೆ ನಾನು ಎಲ್ಲೂ ನೋಡಿಲ್ಲ, ಯಾರ ಮನೆಗೂ ನೋಡಿಲ್ಲ ಅಂತ ಮುಂಡೆ ಮದುವೆಗೆ ಬಂದವನೆ. ಅವಳನ್ನ ಕಟ್ಕೊಂಬಂದು ಈ ಮನೆಗೆ ಬಿಟ್ಟು ಇವಳ ಹತ್ರ ಅನುಭವ್ಸೋದು ಬಂದದೆ ನನಗೆ. ಒಂದು ಬದುಕು ಮಾಡಲ್ಲ, ಬಾಳ್ ಮಾಡಲ್ಲ. ಇವಳು ಒಬ್ಳು ಸೊಸೆಯ ಥೂ ಮಕ್ ಮಣ್ಣಾಕ ಏನು ಹೆಣ್ಣು ಅಂತ ಹುಟ್ಟವಳು ಅವಳು. ತಿರ್ಗಾ ಬಂದು ಒಕ್ಕರ್ಸ್ಕೊಂಡೋಳೆ ಯಾಕೋ ಕಾಣಿ.
ಅಮ್ಮ ಏನಮ್ಮ ಹಿಂಗೆ ಮಾತಾಡ್ತಿದ್ದೀವಳೆ? ಏನೋ ನಾನೇ ಭಾರಿ ದೊಡ್ಡ ತಪ್ಪು ಮಾಡಿದ್ದೀನಿ ನನಗೆ.
ಏನ್ಲ ನಿನ್ನಿಂದನೇ ಅಲ್ವಾ ಎಲ್ಲ ಆಗಿರೋದು? ನಿನ್ನ ನಿನ್ನ ಮಾತು ಕಟ್ಕೊಂಡು ಕಟ್ಕೊಂಡು ಹಾಂ ನನ್ನ ಸಂಬಂಧಿಕರು ದೂರ ಮಾಡ್ಕೊಂಡೆ, ನಮ್ಮ ಅಪ್ಪ ಅವನ ಮೇಲೆ ದ್ವೇಷ ಕಟ್ಕೊಂಡೆ, ನನ್ನ ತಂಗಿ ಮೇಲೆ ದ್ವೇಷ ಕಟ್ಕೊಂಡೆ. ಇವಾಗ ನೀನು ನೀನು ನ್ಯಾಯವಾಗಿದ್ದಿ ನೀನು ಹಾಂ ಅಂತ ಮುಂದೆ ಕಟ್ಕೊಂಬಂದಿದ್ದಲೆ. ಅವಳ ಮನೆಗೆ ಒಂದು ಬದುಕು ಬಾಳು ಏನೂ ಮಾಡ್ತಾ ಇಲ್ಲ. ಅವಳಿಗೆ ನಾನೇ ಬೇಸಾಕತ್ ಬಂದದೆ. ಮಾಡಿರುವ ಯಾವುದು ತಿನ್ನಲ್ಲ, ಅದು ಬೇಕು ಇದು ಬೇಕು ಅಂತ ನನ್ನ ತಲೆ ತಿಂತಾಳೆ. ಹಾಂ ಅದಲ್ದೇ ನಿನಗೆ ಕೆಲಸ ಬೇರೆ ಕೊಡಿಸ್ಬೇಕಂತೀಗ. ನಿನಗೆ ಎಲ್ಲಿಂದನಪ್ಪ ಕೆಲಸ ಕೊಡ್ಸೋದು? ಪಾಸ್ ಆಗಿದೆಯಾ ಎಲ್ಲ ಫೇಲ್ ಆಗಿದೆಯಾ? ನಿಂಗೆ ಯಾರು ಕೆಲಸ ಕೊಟ್ಟಾರು ಹಂಗುವ ಮಾತಾಡಿದ್ದೀನಿ ಲಕ್ಷ್ಮಿ ಹತ್ರ ಇವಾಗ. ಹಾಂ ಎಂಥದೋ ಒಂದು ಕೆಲಸ ಕೊಡಿಸ್ತಾಳಂತೆ, ಇನ್ನು ಎರಡು ದಿವಸ ಫೋನ್ ಮಾಡ್ತಾಳಂತೆ. ಅವಳು ಕೇಳಿದ್ದೆ ಎಂತಂದ್ರೆ ಅಂತ ಏನೇನೋ ತಗೊಂಡು ಹೋಗ್ಬೇಕಂತೆ.
ಅದೇ ನೀನು ಮಾತಾಡ್ತಾ ಇದ್ದಿದ್ದ ನಾನು ಕೇಳಿಸ್ಕೊಂಡೆ. ಏನೋ ಒಂದು ಇಪ್ಪತ್ತೈದು ಸಾವಿರ ಸಂಬಳ ಅಂತ ಹೇಳ್ತಿಲ್ಲ, ಓ ಹೇಳ್ಬೇಕು ನಾನು ಒಂದು ಐವತ್ತು ಅರವತ್ತು ಸಾವಿರ, ಒಂದು ಎಪ್ಪತ್ತು ಸಾವಿರ ನೀನು ಹೇಳಿದ್ರೆ ಏನಾಗ್ತಿತ್ತು? ಅಲ್ಲೇ ಅವ್ರ ಗಂಡಗೇನು ದುಡ್ಡಿಗೇನು ಬಾರ್ವ, ದೊಡ್ಡ ದೊಡ್ಡ ಕಂಪ್ನಿನೇ ಮಾಡ್ಕೊಂಡವನೇ ಅಂಥದ್ರಲ್ಲಿ ನಂಗೊಂದು ಲಕ್ಷ ಸಂಬಳ ಕೊಡ್ಸೋಕ್ಕಾಗಲ್ವ ಅವ್ನಿಗೆ? ಇಪ್ಪತ್ತೈದು ಸಾವಿರ ಅಂತ ಹೇಳ್ತಲ್ಲಮ್ಮ ನೀನು, ಇದು ಏನು ಮಾತು ಅಂತ ಆಡ್ತೀವಿ ನೀನು? ನಂಗಂತೂ ಕಾಣೆ.
ಯಾಕೆ ಒಂದು ಹತ್ತು ಲಕ್ಷ ಬೇಡವೇ? ಸಾಕ ಒಂದು ಲಕ್ಷ? ಮುಂಡೆ ಮಗನೇ, ಎಲ್ಲ ಪೇಸಾಗಿ ಚೆನ್ನಾಗಿ ಓದಿ ಪಾಸಾಗಿದ್ರೆ ನೀನೇ ತಗೊಬತ್ತಿದ್ದಲ್ಲೋ ಹೋಗಿ ಯಾರಿಗೂ ಹೇಳ್ದಂಗೆ ಕೇಳ್ದಂಗೆ ಒಂದು ಲಕ್ಷ ಸಂಬಳವೇ? ಮುಂಡೆ ಮಗನೇ, ಎಲ್ಲ ಪೇಲಾಗ್ಬಿಟ್ಟು ಇಪ್ಪತ್ತೈದು ಸಾವಿರ ಸಂಬಳ ಸಾ ಆಗಲ್ಲ ಅಂತ ಹೇಳ್ತಿದ್ದಿ. ಮುಚ್ಕೊಂಡು ಹೇಳಿದ ಕಡೆ ಕೆಲ್ಸಕ್ಕೆ ಹೋಗು. ಇಲ್ಲ ಅಂದರೆ ನಿಮ್ಮ ಅಪ್ಪ ಹಿಂಗೆ ಹೇಳ್ತೀನಿ, ಅವ್ರು ಹೆಂಗೆ ನಿರ್ಧಾರ ತಗೋತಾರೋ ಹಂಗೆ. ನಾನು ಹೋಗ್ಲಿ ಹೋಗ್ಲಿ ಏನು ಹೇಳೋದು ಬೇಡ, ಪಾಪಮ್ಮ ನನ್ನ ಮಗ ಅಂತ ನಾನಿದ್ರೆ ನಿಂಗೆ ತಿಕ್ಕ ಮ್ಯಾಕ್ ಹೋಯ್ತದೆ ಮುಂಡೆ ಮಗನೇ ನಿಂಗೆ.
ಅಲ್ಲ ಕಣಮ್ಮ, ಏನು ಭಾರಿ ಒಳ್ಳೊಳಂಗೆ ಆಡ್ತಿದ್ದಿಲ್ಲ ಇವಾಗ ನೀನು. ನೀನೇನು ಇದು ಕಮ್ಮಿ ಮಾಡಿದ್ದ ನೀನು ಹೇಳು? ನೀನು ಆ, ಲ- ಲಕ್ಷ್ಮೀ ಸಿಗಿ ಮೇಲೆ ಅಷ್ಟೊಂದು ದ್ವೇಷ ಕಟ್ಕೊಂಡಿದ್ದೆ, ಅವ್ವ ತಾತಾಜಿ ಮೇಲೆಲ್ಲ ಆ, ದ್ವೇಷ ಕಟ್ಕೊಂಡಿದ್ದೆ. ಇವಾಗ ನೀನು ಭಾರಿ ಒಳ್ಳೊಳಂಗೆ ಆಡ್ತಿದ್ಯಾ, ನಾನೊಂದು ಕೆಟ್ಟವ್ನು ಮಾಡ್ತಿದ್ಯಾ ಹೇಳು? ಅಲ್ಲ, ಇವಾಗ ನಿನ್ನ ಸೊಸೆನ ಬೈತಿದ್ದಿಲ್ಲ ಗೀತುನೇ, ಅವಳೇನು ಕೆಟ್ಟವಳೆ ಹೇಳು? ಅವಳಿಗೆ ಚೆನ್ನಾಗಿ ಆಸ್ತಿ ಗೀಸ್ತಿ ಬರ್ತದೆ ಅಂತ ಅನ್ನಂಗಿದ್ದಿದ್ರೆ ನೀನೇನು ಮಾಡ್ತಿದ್ದೆ ಹೇಳು? ನೀನು ಸೇವೆ ಮಾಡ್ತಿದ್ದೆ ತಾನೇ? ಆ, ಇವಾಗ ಅವಳಿಗೆ ಅಣ್ಣ ಅಕ್ಕ ಎಲ್ಲ ಅವರೇ ಅಂತ ಗೊತ್ತಾಗಿ ಅವಳ ಮ್ಯಾಲೆ ಹಿಂಗೆಲ್ಲ ಆಡ್ತಾ ಇದ್ದೀನಿ ನೀನು. ನಂಗೂ ಗೊತ್ತು ಕಡಿಮೆ, ನೀನು ಭಾರಿ ಒಳ್ಳೊಳಂಗೆ ಆಡಕ್ಕೆ ಬರ್ಬೇಡ ನೀನು.
ಏಯ್, ಏನು ಹಿಂಗೆಲ್ಲ ಮಾತಾಡ್ತಿದ್ಯಾ ಅಮ್ಮನ ಹತ್ರ ನೀನು? ಬಿಡೋ, ಅಮ್ಮ ಏನೋ ಒಂದು ತಪ್ಪು ಮಾಡೈತೆ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತಾರ? ಅಮ್ಮ ಇವಾಗ ಚೆನ್ನಾಗೈತೆ ತಾನೇ? ಏನ್ ಹಿಂಗೆಲ್ಲ ಮಾತಾಡ್ತೀಯ ನೀನು ಇಲ್ಲದೆಲ್ಲ ಹೇಳ್ಬಿಟ್ಟು? ಇವಾಗ ಸುಮ್ಮನೆ ಇದ್ರೆ ಸರಿ, ಅಪ್ಪಾಜಿಗೆ ಹೇಳ್ತೀನಿಲ್ಲ ಅಂದ್ರೆ ಅಮ್ಮ ಬಾಯಿಗೆ ಬಂದಂಗೆ ಬೈತಾ ಇದೆಯಾ ನೀನು?
ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ ನೀನು. ನಿನ್ನೆ ಒಂದು ಮಾತಾಡ್ಸ್ತಾ ನನ್ನ ಹತ್ರ ಮಾತಾಡ್ಬೇಡ ನೀನು. ನೀನೇ ಅರ್ಧ ಪಿಟಿಂಗ್ ಕೂತಿರೋದು ಅಮ್ಮಂಗೆ.
ಏ ಅಭಿ, ಅವಳ ಮೇಲೆ ಜಗಳಕ್ಕೆ ಹೋಯ್ತಾ ಇರೋದು ನೀನು? ಅವಳ ಮೇಲೆ ಹೋಯ್ತಾ ಇರೋದು ಅಂತ ಅವಳು ನಂಗೆ ಏನು ಹೇಳಿಲ್ಲ. ನನಗೆ ಎಲ್ಲ ಈಗ ಅರ್ಥ ಆಗೈತೆ ನೀನೇ ಅಂತ ನನ್ನ ಮಗ ಅಂತ. ಇವಾಗ ನನಗೆ ಕೋಪ ಹಚ್ಬೇಡ ನೋಡು. ಲುಕ್, ನಿಂಗೇನು ಒಂದು ಕೆಲಸ ತಾನೇ, ಲಕ್ಷ್ಮಿಗೆ ಹೇಳಿದ್ದೀನಿ, ಅವಳು ಹೆಂಗೆ ಏನು ಕೆಲಸ ಕೊಡ್ತಾಳೋ ಅದು ಮಾಡ್ಕೊಂಡು ಸಂಬಳ ತಗೊಂಡು ಮನೆಗೆ ಬಾ. ಅದನ್ನ ಬಿಟ್ಟು ಹಿಂದದಲ್ಲೇ ಎತ್ಕೊಂಡು ಜಾಸ್ತಿ ಮಾತಾಡಕ್ಕೆ ಬರ್ಬೇಡ ನೀನು, ಹೇಳ್ತಿದ್ದೀನಿ.
ಓ ಆಯ್ತು ಆಯ್ತು ಕಣ್ ತಗೋ. ಇಪ್ಪತ್ತೈದು ಸಾವಿರ ಸಂಬಳಕ್ಕೆ ಯಾವ ನನ್ನ ಮಗ ಹೋಯ್ತಾನೆ ಕೆಲಸಕ್ಕೆ? ನಾನು ಹೋಗಲ್ಲ. ಆಮೇಲೆ ನೀನು ನನ್ನ ಸೊಸೆ ನನ್ನ ನೆಂಡ್ರನ್ನೇ ಸುಮ್ಮ ಸುಮ್ಮನೆ ಹೆಂಗೆ ಹೆಂಗೋ ಬೈಯಂಗಿಲ್ಲ ಅಷ್ಟೇ ಹೇಳ್ತಿದ್ದೀನಿ ಇವತ್ತೇ. ಏನೋ ಅವಳಿಗೊಂದು ಕೆಲಸ ಬಿಡಲ್ಲ, ಆ ಶ್ರೀಮಂತ ಮನೆಗೆ ಬೆಳೆದವಳು, ಅದಕ್ಕೆ ಅವಳ ಮೇಲೆ ಹೆಂಗೆಂಗೋ ಆಡ್ತೀಯ, ಹಂಗೆಲ್ಲ ಬೈಬೇಡ ನೀನು ಅಷ್ಟೇ.
ಅಮ್ಮ, ಬೇಜಾರಾಗ್ಬೇಡ, ಸುಮ್ಮನಿರಮ್ಮ. ಅವ್ನು ಗೊತ್ತಲ್ವಾ, ಅವನು ಅವಾಗಿಂದನೂ ಹಂಗೆ ಅಂತ. ಬಿಟ್ಟಾಕು, ಅವನು ಮಾತಾಡಿದ್ಕೆಲ್ಲ ನೀನು ತಲೆ ಕೆಡಿಸ್ಕೋಬೇಡ, ಸರಿನಮ್ಮ?
ಅಯ್ಯೋ ಬುಟ್ಟಕ್ಕೆ ಮಗ ಹೋಗ್ಲಿ, ಮಾತಾಡಿದ್ ಮಾತಾಡ್ಕೊಳ್ಳಿ. ನಾನು ಹಂಗೆ ಅಲ್ವಾ ಇದ್ದಿದ್ದು, ಹೋಗ್ಲಿ ಬಿಡು. ಇವಾಗ ನನಗೆಲ್ಲ ಅರ್ಥ ಆಗೈತೆ ಯಾವ ಮುಂಡೆ ಮಕ್ಕಳು ಒಳ್ಳೆಯವರು ಯಾರು ಕೆಟ್ಟವರು ಅಂತ. ಸರಿ ಆಯಿತು, ಹೋಗಿ ಕಾಲೇಜ್ಗೆ, ಗೊತ್ತಾಗಲ್ವೇ? ಅಡುಗೆ ಮಾಡಿಕ್ಕಿದ್ದೀನಿ ನೋಡು, ಬಾಕ್ಸ್ ಕೊಡ್ತೀನಿ ಬಾ.
ಹ್ಮ್, ಸರಿ ಕಣಮ್ಮ, ಆಯ್ತು. ಸರಿ ಆಯ್ತು, ಬರೋ ಮತ್ತೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿಯುವುದು.